ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಏಪ್ರಿಲ್ 26ರಂದು ಬಸವ ಕಲ್ಯಾಣದಿಂದ ಪ್ರತಿಜ್ಞಾ ಕ್ರಾಂತಿ ಅಭಿಯಾನಕ್ಕೆ ಚಾಲನೆ ಎಂದ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ. ಪಂಚಮಸಾಲಿಗರಿಗೆ 2A ಮೀಸಲಾತಿ ಮತ್ತು ಲಿಂಗಾಯತರಿಗೆ OBC ಮೀಸಲಾತಿ ಹೋರಾಟ ಇನ್ನಷ್ಟು ಗಟ್ಟಿಗೊಳಿಸಲು ಹಾಗೂ ರಾಜ್ಯ ಸರ್ಕಾರದ ದೌರ್ಜನ್ಯ ಖಂಡಿಸಿ ರಾಜ್ಯಾದ್ಯಂತ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನಕ್ಕೆ ಚಾಲನೆ ನೀಡಲು ನಿರ್ಧರಿಸಲಾಗಿದ್ದು, ಈ ಅಭಿಯಾನ ಕಲ್ಯಾಣ ನಾಡಿನ ಕ್ರಾಂತಿ ಭೂಮಿಯಾಗಿರುವ ಬಸವ ಕಲ್ಯಾಣದಿಂದ ಏಪ್ರಿಲ್ 26ರಂದು ಚಾಲನೆ ನೀಡಲಾಗುವುದು ಎಂದು ಹೋರಾಟದ ರೂವಾರಿ ಕೂಡಲ ಸಂಗಮ ಪೀಠದ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಘೋಷಣೆ. ಇಂದು ಕಲಬುರಗಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದು 8ನೇ ಹೋರಾಟದ ಈ ಹೋರಾಟವನ್ನು ಅಭಿಯಾನದ ಮೂಲಕ ನಡೆಸಲಾಗುವುದು. 26ರಂದು ಬಸವ ಕಲ್ಯಾಣದಲ್ಲಿ ನಡೆಯುವ ಈ ಪ್ರತಿಜ್ಞಾ ಅಭಿಯಾನಕ್ಕೆ ವಿಜಾಪುರದ ಬಸನಗೌಡ ಪಾಟೀಲ್ ಯತ್ನಾಳ್ ಚಾಲನೆ ನೀಡಲಿದ್ದಾರೆಂದು ಹೇಳಿದರು. ರಾಮಗೌಡ ಪಾಟೀಲ್, Prajarajya Kannada News, Kalaburagi.
December 10ನೇ ತಾರೀಕು ಮುಖ್ಯಮಂತ್ರಿಗಳ ಹಠಮಾರಿ ಧೋರಣೆ, ಮುಖ್ಯಮಂತ್ರಿಗಳ ನಮ್ಮ ಸಮುದಾಯದ ಮೇಲೆ ಮಾಡುವಂಥ ಅಸಡ್ಡೆ ಧೋರಣೆಯನ್ನು ಖಂಡಿಸಬೇಕು. ಒಂದು ಬೃಹತ್ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಬೇಕು, ಟ್ಯಾಕ್ಟ್ರಿಯಲ್ಲಿ ಮೂಲಕ ಮುತ್ತಿಗೆ ಹಾಕಬೇಕು, ವಕೀಲರು, ರೈತರು, ಸಮಾಜ ಬಾಂಧವರು ಕರ್ಕೊಂಡು ಮುತ್ತಿಗೆ ಹಾಕಬೇಕು ಅಂತೇಳಿ ಡಿಸೆಂಬರ್ 10ನೇ ತಾರೀಕು ನಾವು ಬೆಳಗಾವಿ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿರ್ತಕ್ಕಂಥದ್ದು ಬಹುತೇಕ ತಮಗೆಲ್ಲ ಗೊತ್ತಿರೋ ಸಂಗತಿ. ಮುಖ್ಯಮಂತ್ರಿಗಳು ಮುತ್ತಿಗೆ ಹಾಕಿದಂಥ ನಮ್ಮ ಚಳವಳಿಗಾರರ ಮೇಲೆ ಏನು ಪೊಲೀಸರಿಗೆ ಕುಮ್ಮಕ್ಕನ್ನು ನೀಡಿ ನಮ್ಮ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆಯನ್ನು ಮಾಡಿಸಿದ್ರು. ಅದು ಬಹುತೇಕ ಲಿಂಗಾಯತರ ಮೇಲೆ ಮೊದಲ ಬಾರಿಗೆ ಒಂದು ಸರ್ಕಾರ ಇಷ್ಟೊಂದು ದೌರ್ಜನ್ಯವನ್ನು, ಇದು ಮಾನವ ಹಕ್ಕುಗಳ ಉಲ್ಲಂಘನೆ ಅಂತ ಹೇಳಿ ಇಚ್ಛೆಪಡ್ತೀನಿ. ಹಕ್ಕನ್ನು ಕೇಳುವಂಥ ಪ್ರಯತ್ನವನ್ನು ಜಗದೀಶ್ ಶೆಟ್ಟರ್ ಇದ್ದಾಗೂ ಕೇಳಿದಾಗೂ ನಮ್ಮ ಮೇಲೆ ಹಲ್ಲೆ ಆಗಲಿಲ್ಲ. ಯಡಿಯೂರಪ್ಪನವರಿದ್ದಾಗೂ ಮನವಿ ಮಾಡಿಕೊಂಡಾಗೂ ನಮ್ಮ ಮೇಲೆ ಹಲ್ಲೆ ಮಾಡಲಿಲ್ಲ. ಅದಾದ ನಂತರ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ವಿಧಾನಸಭೆ ಮುತ್ತಿಗೆ ಹಾಕಿದಾಗೂ ನಮ್ಮ ಮೇಲೆ ಹಲ್ಲೆ ಮಾಡಲಿಲ್ಲ. ಆದರೆ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಈ ಸಮುದಾಯದವರು ಕೇಳುವಂತಹ ನ್ಯಾಯವಾದಂತಹ ಹಕ್ಕನ್ನು ನಮಗೆ ಕೊರೆದು ಮಾರುಕಟ್ಟೆ ಮಾಡೋದು ಬಿಟ್ಟು ನಮ್ಮ ಮೇಲೆ ಬಹಳ ದೊಡ್ಡ ಅನ್ಯಾಯ ಮಾಡಿ, ಬಹಳ ದೊಡ್ಡ ದೌರ್ಜನ್ಯ ಮಾಡಿ ನಮ್ಮ ಮನಸ್ಸಿಗೆ ಬಹಳಷ್ಟು ನೋವನ್ನು ಉಂಟು ಮಾಡಿದರು.
ಹೋಗ್ಲತ್ತದ ಹೋಗ್ಲಕತ್ತಲ್ಲ ಯಾವತ್ತು ಬಿಡ್ರಿ.
ಸಾವಿರಾರು ಜನಕ್ಕೆ ಲಾಠಿ ಇಟ್ಕೊಂಡ್ರು, ನೂರಾರು ಜನಕ್ಕೆ ಕೈಕಾಲು ಮುರಿದ್ರು, ಲಕ್ಷಾಂತರ ಜನ ಕಣ್ಣೀರಾಕಿದ್ರು. ಈ ಕಾರಣಕ್ಕೋಸ್ಕರವಾಗಿ ಈ ಸಮುದಾಯದ ಲಿಂಗಾಯತರ ಮೇಲೆ ಆಗಿರ್ತಕ್ಕಂಥ ಈ ದೌರ್ಜನ್ಯವನ್ನು ಖಂಡಿಸಿ ಫೆಬ್ರವರಿ ಏಪ್ರಿಲ್ 16ನೇ ತಾರೀಕಿಂದ 26ನೇ ತಾರೀಕುವರೆಗೂ ಬಸವ ಕಲ್ಯಾಣ ತಾಲೂಕಿನ ಪ್ರತಿ ಹಳ್ಳಿಯಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಪಂಚಾಯತಿ ಅನ್ನುವಂಥ ಅಭಿಯಾನವನ್ನು 2025 ಏಪ್ರಿಲ್ 26ನೇ ತಾರೀಕು 16 ತಾರೀಕಿನ ಹಳ್ಳಿಗಳಲ್ಲಿ ಗ್ರಾಮ ಮಟ್ಟದಲ್ಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ
ಪಂಚಮಸಾಲಿ.
ಏಪ್ರಿಲ್ 26ರವರೆಗೆ. 26ರವರೆಗೂ 26ನೇ ತಾರೀಕು ಪ್ರತಿಜ್ಞಾ ಕ್ರಾಂತಿ ಅಭಿಯಾನಕ್ಕೆ, ರಾಜ್ಯಾದ್ಯಂತ ಮಾಡುವಂತ ಕ್ರಾಂತಿ ಅಭಿಯಾನಕ್ಕೆ ಕ್ರಾಂತಿಯ ಭೂಮಿಯಾಗಿರ್ತಕ್ಕಂಥ ಬಸವ ಕಲ್ಯಾಣದಲ್ಲಿ ನಾವು ಚಾಲನೆ ಕೊಡ್ತೀವಿ. ಅದರ ಉದ್ಘಾಟನೆಯನ್ನ ಹೋರಾಟ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಬಸವನ ಪಾಟೀಲ್ ಯತ್ನಾಳ್ ಅವರು ನೆರವೇರಿಸಲಿದ್ದಾರೆ.
ಪ್ರತಿಜ್ಞೆ.
ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಕಾರಣ, ನಮ್ಮ ಸಮುದಾಯದ 4 ವರ್ಷ ಶಾಂತಿ ಹೋರಾಟ ಮಾಡಿದ್ರು. ನಮ್ಮ ಮೇಲೆ ಯಾವ ಸರ್ಕಾರಗಳು ದೌರ್ಜನ್ಯ ಮಾಡಿದಿಲ್ಲ. ನಾವು ಶಾಂತಿಯಿಂದ ಹಕ್ಕನ್ನು ಕೇಳಿದ್ವಿ. ಆದರೆ ಮುಖ್ಯಮಂತ್ರಿಗಳು ನಮಗೆ ಹೊಡೆದು ಡಿಸೆಂಬರ್ 10 ಈ ಹೋರಾಟ ಕ್ರಾಂತಿಯ ಸ್ವರೂಪವನ್ನು ಪಡ್ಕೊಂಡಿದೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬೆಳಗಾವಿಯಲ್ಲಿ ನಡೆಸಿದ ಹಲ್ಲೆ ವಿರೋಧಿಸಿ.
ಪೊಲೀಸರ ಮೂಲಕ ಪೊಲೀಸರ ಮೇಲೆ ಪೊಲೀಸ್ ಮುಖಾಂತರ ಹಲ್ಲೆ ಮಾಡಿದ್ರು. ಅದನ್ನು ಖಂಡಿಸ್ಬಿಟ್ಟು 2A ಮೀಸಲಾತಿಯನ್ನು ಹಕ್ಕನ್ನ ಕೇಳುವಂತ ಹಿನ್ನೆಲೆ ಒಳಗೆ 2A ಮೀಸಲಾತಿ ಮತ್ತು ಲಿಂಗಾಯತ್ OBC ಮೀಸಲಾತಿಗಾಗಿ ಹಕ್ಕೊತ್ತಾಯಿಸಿ ಮುಖ್ಯಮಂತ್ರಿಗಳು ನಮ್ಮ ಮೇಲೆ ಮಾಡಿರ್ತಕ್ಕಂಥ ಪೊಲೀಸರ ಮೂಲಕ ಮಾಡತಕ್ಕಂಥ ಮಾರಣಾಂತಿಕ ಹಲ್ಲೆಯನ್ನು ಖಂಡಿಸಿ ಏಪ್ರಿಲ್ 26ನೇ ತಾರೀಕು ಬಸವ ಕಲ್ಯಾಣದಲ್ಲಿ ರಾಜ್ಯಾದ್ಯಂತ ನಡೆಸಲಿರುವಂತಹ 200 ವಿಧಾನಸಭಾ ಕ್ಷೇತ್ರಗಳು ನಡೆಸಲಿರುವಂತಹ ಪ್ರತಿಜ್ಞಾ ಕ್ರಾಂತಿ ಅಭಿಯಾನಕ್ಕೆ ನಾಳೆ 26ನೇ ತಾರೀಕು ಬಸವ ಕಲ್ಯಾಣ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಚಾಲನೆಯನ್ನ ಕೊಡಲಾಗ್ತದೆ. ಅದಕ್ಕಿಂತ ಪೂರ್ವದಲ್ಲಿ 16ನೇ ತಾರೀಕಿಂದ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ನಾವು ಜನರನ್ನು ಸಂಘಟನೆ ಮಾಡಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಮಾಡ್ತೀವಿ. 26ನೇ ತಾರೀಕು ಬಸವ ಕಲ್ಯಾಣದಲ್ಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನಕ್ಕೆ ಚಾಲನೆ ಕೊಡ್ತೀವಿ. ಬಸವ ಕಲ್ಯಾಣ ವಿಧಾನಸಭಾ ಕ್ಷೇತ್ರದಿಂದ ಶುರುವಾಗಿರ್ತಕ್ಕಂಥ ಅಭಿಯಾನ ಕರ್ನಾಟಕದ 200 ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಭಿಯಾನವನ್ನು ಕೊಂಡೊಯ್ತೀವಿ. ಪ್ರತಿ ವಿಧಾನಸಭಾ ಕ್ಷೇತ್ರದ ಪ್ರತಿ ಹಳ್ಳಿಯಲ್ಲಿ ಹೋಗ್ಬಿಟ್ಟು ನಾವು ಕೇಳಿದಂತೆ ನ್ಯಾಯಯುತವಾದಂಥ ಹಕ್ಕನ್ನ ಮಾನ್ಯ ಮುಖ್ಯಮಂತ್ರಿಗಳು ಅಮಾನುಷವಾಗಿ ನಮ್ಮನ್ನ ಒರೆಸಿದ್ದು ಬಡಿಸಿದ್ದು ಜನರ ಮುಂದೆ ಪ್ರಸ್ತಾಪ ಮಾಡ್ತೀವಿ. ಜನರು ಹೇಳುವಂತ ಮಾತನ್ನು ಕೇಳಿಬಿಟ್ಟು ಒಂದು ಅಂತಿಮ ನಿರ್ಧಾರ ನಾನು ಪ್ರಕಟಗೊಳಿಸ್ತೀವಿ. ಅಂತಿಮ ನಿರ್ಧಾರ ಪ್ರಕಟಗೊಳಿಸುವಂತ ಹಿನ್ನೆಲೆ ಒಳಗೆ ಪ್ರತಿ ಗ್ರಾಮಕ್ಕೆ ಹೋಗಿ ಪ್ರತಿ ಬೂತ್ ವೈಸು ನಮ್ಮ ಜೊತೆಗೆ ನಮ್ಮ ಜನರ ಜೊತೆಗೆ ಸಂವಾದ, ಸಂಕಲ್ಪ ಮತ್ತು ಸಂಧಾನ ಈ ಮೂರು ಆಶಯದೊಡೆಯಲ್ಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನವನ್ನ ಮಾಡಲಾಗ್ತದೆ. ಈ ಮೂಲಕವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಅಧಿವೇಶನ ಹೇಳ್ಬಿಟ್ಟಿದ್ದಾರೆ, ನಾವು ನಿಮ್ಗೆ ಮೀಸಲಾತಿ ಕೊಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಈ ಮುಖ್ಯಮಂತ್ರಿಗಳ ಬಳಿ ಹೋಗಿ ಮೀಸಲಾತಿ ಕೊಡ್ರಿ ಅಂತ ಹೇಳೋಕ್ಕಿಂತ ಜನತಾ ನ್ಯಾಯಾಲಯಕ್ಕೆ ಹೋಗಿ ಜನರ ಬಳಿ ಹೋಗಿ ಸರ್ಕಾರ ಈ ರೀತಿ ಮಾಡಿದೆ.